ಒಂದು ಸಿದ್ಧಾಂತ, ಜೀವನದ ಸಂದೇಶ ಅಂದಿಗೂ ಇಂದಿಗೂ ಎಂದೆಂದಿಗೂ ಕೂಡ ಅದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜೀವಿಗಳು ಭೂಮಿಯ ಮೇಲೆ ವಾಸಿಸುವ ತನಕ ಜ್ಞಾನ ಜ್ಯೋತಿಯಾಗಿ ಅದು ಬೆಳಗ್ತಲೇ ಇರ್ತದೆ ಅನ್ನುವ ಮಾತನ್ನೇ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಆ ಕಾರಣಕ್ಕಾಗೇನೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಯಾವುದೇ ಮೂಲೆಗೆ ಹೋದರೂ ಸಹ ಅಣ್ಣ ಬಸವಣ್ಣನವರನ್ನ, ಅವರ ವಚನಗಳನ್ನ ಸ್ಮರಣೆ ಮಾಡ್ತಕ್ಕಂಥ ಕೆಲಸ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡ್ತಕ್ಕಂಥದ್ದು. ಇಂಥ ಒಂದು ಮಹಾತ್ಮನಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ನಮ್ಮ ಕನ್ನಡ ನಾಡು ನಿಜಕ್ಕೂ ಕೂಡ ಧನ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹಿಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಏನು ಇವತ್ತು ಕೂಡಲ ಸಂಗಮದ ಒಂದು ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಆರುನೂರು ಕೋಟಿಯ ಒಂದು ಯೋಜನೆಯನ್ನ ಮಾಡಿ ಅದಕ್ಕೆ ಇನ್ನೂರು ಕೋಟಿಗಳ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರು ನೆನಪು ಮಾಡಿಕೊಂಡ್ರು, ಥೇಮ್ಸ್ ನದಿ ತೀರದಲ್ಲಿ ಲಂಡನ್ನಲ್ಲಿ ಏನೋ ಅಣ್ಣ ಬಸವಣ್ಣನವರ ಒಂದು ಪ್ರತಿಮೆ ಆಗ್ಬೇಕು ಅಂತೇಳಿ ಹಲವಾರು ದಶಕಗಳ ಒಂದು ಕನಸಿತ್ತು. ಇವತ್ತು ಆ ಕನಸು ಇವತ್ತು ನನ್ಸಾಗಿದೆ ಅಂತ ಹೇಳಿದ್ರೆ, ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಸರ್ಕಾರ ಇದ್ದಾಗ ಅದಕ್ಕೆ ಯಡಿಯೂರಪ್ಪ ಅನುದಾನವನ್ನು ಕೊಟ್ಟಿದ್ದನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ನಿಜವಾಗ್ಲೂ ಕೂಡ ಒಂದು ಉತ್ತಮ ಕೆಲಸ ತಮ್ಮ ನೇತೃತ್ವದಲ್ಲಿ ಆಗಿದೆ. ಹಾಗಾಗಿ ಮತ್ತೊಮ್ಮೆ ತಮಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಅಪ್ಪ ಅಪ್ಪಾಜಿ ನಾಡಿಗೆ ಒಂದು ಕೊಡ್ತೇನೆ, ಅಲ್ಲಿ ಆ ಕಡೆ ಈ ಕಡೆ ಕೊಡ್ತಿದ್ದಾನಲ್ಲ, ಎಲ್ಲರಿಗೂ ಕೊಡ್ಬೇಕಲ್ಲ ಅಮ್ಮ, ಆ ಕಡೆ. ಈಗ ಅಪ್ಪಾಜಿಗೌಡ ಒಂದು ನಿಮಿಷ, ಎಚ್ ಕೆ ಪಾಟೀಲ್ ಸಾಹೇಬ್ ಈಗ ಮಾತಾಡ, ನೆಕ್ಸ್ಟ್ ಮಾತಾಡ್ತಾರೆ. ಅಪ್ಪಾಜಿ ಪಾಟೀಲ್ ನೆಕ್ಸ್ಟ್
ಮೈಕ್
ಅಪ್ಪಾಜಿ ನೆಕ್ಸ್ಟ್ ಎಚ್ ಕೆ ಪಾಟೀಲ್ ಮತ್ತೆ ಶಶಿಕಲಾ ಜೊಲ್ಲೆ ಅವರು
ಇಲ್ಲ, ಮೈಕ್ ಆನ್ ಆಗಿದೆ. ಈಗ
ಅಧ್ಯಕ್ಷರೇ, ನಾವೊಬ್ಬ ಇದ್ದೇನ್ರಿ ಅಧ್ಯಕ್ಷರೇ.
ಅಲ್ಲ ಅಲ್ಲ, ಇಲ್ಲಿ ಅವಕಾಶ ಸರ್.
ಮಾತಾಡಿ. ಆಯ್ತು, ಒಬ್ಬ ಮಾತಾಡಿ, ಒಬ್ಬೊಬ್ಬರು ಮಾತಾಡ್ಬೇಕಲ್ಲ, ಎಲ್ಲ ಒಮ್ಮೆಲೆ ಮಾತಾಡಿ, ಯಾಕೆ ದಾಲಂಬ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ನಾಳೆ ಬೇಗ ಬೇಗ ಮಾತಾಡ್ಬೇಕು, ಎಲ್ಲ ಮಾತಾಡ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ತಾವು ಇವತ್ತು ನಮ್ಮ ವಿಧಾನಸಭೆಯಲ್ಲಿ ಸುವರ್ಣಸೌಧ, ವಿಶೇಷವಾಗಿ ಅನುಭವ ಮಂಟಪದ ಒಂದು ಕಲ್ಪನೆಯ ಚಿತ್ರವನ್ನ ಬಹಳ ಸುಂದರವಾಗಿ ಎಲ್ಲರಿಗೂ ದರ್ಶನ ಮಾಡ್ತಕ್ಕಂಥ ರೀತಿಯಲ್ಲಿ ಅದನ್ನ ಅನಾವರಣಗೊಳಿಸಿದಿರಿ. ತಮಗೆ ಹಾಗೂ ಮುಖ್ಯಮಂತ್ರಿಯವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಸಾಕಷ್ಟು ಮಾತಾಡಿದ್ದಾರೆ. ಅನುಭವ ಮಂಟಪ ಒಂದು ಧಾರ್ಮಿಕ ಚಿಂತನೆ ಜೊತೆಯಾಗಿ ಸಾಮಾಜಿಕ ಚಿಂತನೆ ಹೆಚ್ಚಾಗ್ತಾ ಇತ್ತು. ಅದು ಬಹಳ ಮುಖ್ಯವಾಗಿ. ಕೇವಲ ಧಾರ್ಮಿಕ ಚಿಂತನೆಗೆ ಒಳಗಾದಂತಹ ಸಭೆಯಾಗಿದ್ರೆ ಅದಕ್ಕೆ ಏನೋ ಬೇರೆ ಹೆಸರು ಬರ್ತಿತ್ತು. ಅದಕ್ಕೆ ಹೇಳತಕ್ಕಂಥದ್ದು it was the first parliament ಅಂತ ಹೇಳೋದು, ಮಾಡೆಲ್ ಪಾರ್ಲಿಮೆಂಟ್ ಅಂತ. ಅಲ್ಲಿ ಸಮಾಜದ ಬಗ್ಗೆ ಆಗಾಗ್ತಕ್ಕಂಥ ಶೋಷಣೆ ಬಗ್ಗೆ ಹೆಚ್ಚು ಚಿಂತನೆ ಆಗ್ತಕ್ಕಂಥ ಒಂದು ವೇದಿಕೆ ಆಗಿತ್ತು. ಮೇಲು ಕೀಳನ್ನುವಂಥ ಭಾವನೆ ಸೃಷ್ಟಿ ಆಗಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ಅದು ಒಂದು ಅನುಭವ ಮಂಟಪವನ್ನು ರಚನೆ ಆಗಿತ್ತು. ನಾನು ಅದನ್ನ ಎಲ್ಲರೂ ಏನು ಹೇಳಿದಾರೆ ಅದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಎಂಟು ನೂರಕ್ಕಿಂತ ಹೆಚ್ಚು ವರ್ಷ ಕಳೆದಾಗೂ ಕೂಡ ನಾವು ಇನ್ನೂ ಯಾವ ಮಟ್ಟಕ್ಕಿದ್ದೇವೆ ಅನ್ನೋದನ್ನು ಆಲೋಚನೆ ಮಾಡೋದು. ನಾವೆಲ್ಲಿದ್ದೇವೆ? ಬುದ್ಧ, ಬಸವ, ಯೇಸು ಕ್ರಿಸ್ತರು, ಮೊಹಮ್ಮದ್ ಪೈಗಂಬರ್ ಅವರು, ಗುರುನಾನಕ್ ಅವರು, ಎಷ್ಟು ಕಾಳಿದಾಸರು, ಕನಕದಾಸವರು, ಬಸವಣ್ಣವರು, ದಾಸಮಯ್ಯ ಅವರು, ಯಾರ ಹೆಸರು ತಗೊಂತೀರೋ ತಗೊಳ್ಳಿ, ಸಾವಿರಾರು ವರ್ಷಗಳಿಂದ ಸಮಾಜ ಸುಧಾರಣೆ ಆಗಬೇಕು, ಮನುಷ್ಯರು ಮನುಷ್ಯರಾಗಿ ಬಾಳಬೇಕನ್ನುವಂಥ ಕಲ್ಪನೆ ಅವ್ರು ಮಾಡಿದಂತ ಒಂದು ತಪಸ್ಸು, ನಾ ತಪಸ್ಸು ಅಂತ ಕರಿತೇನೆ ಇದಕ್ಕೆ. ಆ ತಪಸ್ಸಿನ ಪ್ರತಿಫಲ ಇವತ್ತು ಎಲ್ಲಿದ್ದೇವೆ ತಿಳ್ಕೋಬೇಕು. ನಮ್ಮ ಸಮಾಜ ಅಧೋಗತಿಗೆ ಹೋಗ್ತಾ ಇದೆ, ನಮ್ಮ ಸಮಾಜ ಅಧೋಗತಿಗೆ ಹೋಗ್ತಾ ಇದೆ. ನಾವು ಇದೇ ರೀತಿಯಾಗಿ ಮುಂದುವರೆದ್ರೆ ಇನ್ ಎಷ್ಟು ಸಾವಿರ ವರ್ಷ ಬೇಕು ಈ ಸಮಾಜವನ್ನು ತಿದ್ದಲಿಕ್ಕೆ ಅನ್ನುವಂಥ ಆಲೋಚನೆ ನಮ್ಮಲ್ಲಿ ಎಲ್ಲರಲ್ಲೂ ಬರಬೇಕು. ಅದಕ್ಕೆ ಬಸವಣ್ಣವ್ರು ಹೇಳಿದು, ಸಮಾಜದ ಡೊಂಕನ್ನ ನೀನೇಕೆ ತಿದ್ದುವಯ್ಯ, ನಿಮ್ಮ ತನುವನ್ನ ನಿಮ್ಮ ಮನುವನ್ನು ನೀವೇನಪ್ಪ ಅಂದ್ರ ಸರಿಪಡಿಸ್ಕೊಳ್ಳಿ, ನಿಮ್ಮ ಡೊಂಕನ್ನ ನೀವು ತಿದ್ದುಕೊಳ್ಳಿ ಅನ್ನುವಂಥ ಒಂದು ವಚನದಲ್ಲಿ ಹೇಳ್ತಾರೆ. ನೀವು ತಿದ್ಕೊಂಡ್ರೆ ಖಂಡಿತವಾಗಿ ಸಮಾಜ ಸುಧಾರಣೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಆಲೋಚನೆಗಳು. ಅಲ್ಲಮ ಪ್ರಭುವರ ವಚನಗಳು, ಅಕ್ಕಮಾದೇವಿಯವರ ವಚನಗಳು, ಹರಳಯ್ಯವರು, ಮಾದರ ಚೆನ್ನಯ್ಯವರು, ಯಾರು ಎಷ್ಟು ಶರಣರ ತಗೋತೀರಿ ಅವ್ರ ಒಂದೊಂದು ವಚನಗಳನ್ನ ನೀವು ಕೇಳಬೇಕು. ನಾನು ಅದೇ ಪಕ್ಕಕ್ಕೆ ಹೊಳೆದಂಡಿ ಮಗ್ಗಲೇನೆ ನಾ ಬರ್ತೇನೆ.
ಇದನ್ನ ನಾವು ಕಲಿಬೇಕಾಗಿದ್ದು ಬಹಳ ಅವಶ್ಯ ಇದೆ. ನಾವು ಮೊದಲನೇದಾಗಿ ನಾವೊಮ್ಮೆ ತಾವು ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು ಯಾರೇ ಆಗಿರ್ಬೋದು, ತಮ್ಮ ಪೀಠದಲ್ಲಿ ಕೂತವರು ನಮ್ಮನ್ನ ಚೈನಾಕ್ಕೆ ಕಳಿಸಿದ್ರು. ಚೈನಾದಲ್ಲಿ ಹೋಗ ಹೋದಾದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಟೂರ್ ಗೈಡ್ ಇದ್ಲು. ನಮ್ಮ ಯಾರೋ ಒಬ್ರು ಸ್ನೇಹಿತರು ಕೇಳಿದ್ರು, ಒಂದು ಸಾಮಾಜಿಕ ಚಿಂತನೆ ಬಗ್ಗೆ ಸ್ವಲ್ಪ ಸಾಮಾಜಿಕ ಇಲ್ಲಿ ಹೇಗಿದೆ ಪಾರ ಅನ್ನುವಂಥದ್ದು ಕೇಳಲಿಕ್ಕೆ ಅವ್ರು ಕೇಳಿದ್ರು. ಆಕೆ ಇಲ್ಲಿ how many caste systems prevail here ಅಂತ ಕೇಳಿದ್ರು. ಆ ಗೈಡ್ ಏನ್ ಹೇಳಿದ್ಲು ಗೊತ್ತಾ? Only Indians ask this question ಅಂತ ಹೇಳಿದ್ಲು. We are all Chinese ಅಂತ ಹೇಳಿದ್ಲು. ಆಕೆ ಏನ್ ಹೇಳಿದ್ಲು ಗೊತ್ತಾ? Only Indians ask this question. ಕೇವಲ ಭಾರತೀಯರು ಮಾತ್ರ ಈ ಪ್ರಶ್ನೆ ಕೇಳ್ತಾರೆ, ನಾವೆಲ್ಲ ಚೈನಿಗೆ ಚೈನಾದವರು ಅಂತ ಹೇಳಿ. ಅದ್ಭುತವಾದಂತ ಒಂದು ಮಾತನ್ನ ಕೇಳಿದ್ಲು. ನಾವೆಷ್ಟು ಜನ ಇವತ್ತು ಹೇಳ್ತೇವೆ, ನಾವೊಂದು ಫೈಲ್ ಸೈನ್ ಮಾಡಬೇಕಾದ್ರೆ ಅಥವಾ ಒಂದು ಪತ್ರವನ್ನ ಕೊಡಬೇಕಾದ್ರೆ ಅವನು ಯಾರು ಅಂತ ಕೇಳ್ತೇವೆ ಇವತ್ತು ಕೂಡ. ಅದು ಅನುಭವ ಮಂಟಪದಲ್ಲಿ ಆ ಕಾಲದಲ್ಲಿ ಅದರ ಬಗ್ಗೆ ಸಾಕಷ್ಟು ಚಿಂತನ ಮಂಥನ ಆಗ್ತಾ ಇತ್ತು. ಈ ವ್ಯತ್ಯಾಸವನ್ನ ನೋಡಿ ಬಸವಣ್ಣವ್ರನ್ನ ಹೆಸರನ್ನ ಬಳಸ್ತೇವೆ, ಬಸವಣ್ಣವರ ತದ್ವಿರುದ್ಧವಾಗಿ ನಡ್ಕೊಂತೇವೆ. ಅದರ ಗಂಧ ಇರ್ಲಾರ್ದೇನೆ ನಾವು ಏನಪ್ಪಾ ಅಂದ್ರೆ ನಾವು ಮುಂದುವರಿತಾ ಇದ್ದೇವೆ. ಬಹಳ ಮಾತಾಡೋದು ಬೇಕಾಗಿಲ್ಲ ಅಧ್ಯಕ್ಷರೇ. ಬಸವಣ್ಣವರು ಏನ್ ಹೇಳಿದ್ರು ಗೊತ್ತಾ? ಎನಗಿಂತ ಹಿರಿಯನಿಲ್ಲ, ಶರಣರಕ್ಕಿಂತ ಶಿವಭಕ್ತರಕ್ಕಿಂತ ಹಿರಿಯನಿಲ್ಲ ಅಂತ ಹೇಳಿದ್ರು. ಇನ್ನೊಂದು ಅರ್ಥ ಮಾಡ್ಕೋತೇವೆ ನಾವು. ಜಂಗಮ ಅಂದ ತಕ್ಷಣ ಹೋದ ತಕ್ಷಣ ನಾವು ಹೋಗಿ ಕಾಲಿಗೆ ಬಿದ್ದು ನೋಡ್ ಸಮ್ ನಮಸ್ಕಾರ ಮಾಡ್ತೀವಿ ಬಹಳಷ್ಟು ಜನಕ್ಕೆ, ಅವರು ಜಂಗಮರು ಅಂತ ತಿಳ್ಕೊತೀವಿ. ಜಂಗಮ ಅಂದ್ರೆ ಏನು ಅಂದ್ರೆ ಜನರುವರೆಯಾಗಿ ಕೆಲಸ ಮಾಡ್ತಕ್ಕಂಥವ, ಜನರ ಪರ ಜನರಿಗೋಸ್ಕರ ಇರ್ತಕ್ಕಂಥವ, ಅವ ನಿಜವಾದ ಜಂಗಮ. ಎಷ್ಟು ಜನ ಇದನ್ನ ಅರ್ಥ ಮಾಡ್ಕೋತೇವೆ? ಇನ್ನೊಂದು ಶಬ್ದ ಹೇಳ್ತಾರೆ, ಗುರು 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 ಅಂತ ಹುಡುಕ್ತೇವೆ. ಅವ್ರೇನ್ ಹೇಳಿದ್ರು? ಅರಿವೇ ನಿಮ್ಮ ಗುರು, ಅರಿವೇ ನಿಮ್ಮ ಗುರು ಅಂತ ಹೇಳಿದ್ರು. ಆ ಅರಿವು ನಿಮ್ಮಲ್ಲಿ ಮೂಡ್ತಂದ್ರೆ ನಿಮ್ಗೆ ಯಾರು ಗುರುನೇ ಇಲ್ಲ, ನೀವೇ ನಿಮಗೆ ಗುರು ಅಂತ, ನಿಮ್ಮ ಅರಿವೇ ನಿಮಗೆ ಗುರು ಆಗ್ಬೇಕು ಅಂದಾಗ ಮಾತ್ರ ನೀವು ಸರಿ ಆಗ್ಲಿಕ್ಕೆ ಸಾಧ್ಯ. ಇಂಥ ಆಲೋಚನೆಗಳು ಅನುಭವ ಮಂಟಪದಲ್ಲಿ ಚರ್ಚೆ ಆಗ್ತಿತ್ತು. ನಮ್ಮಲ್ಲಿ ಇವತ್ತು ಚರ್ಚೆ ಆಗ್ತಾವ, ಎಷ್ಟು ಚೆನ್ನಾಗಿ ಚರ್ಚೆ ಆಗ್ತಾವ ಈ ಅನುಭವ ಮಂಟಪದಲ್ಲಿ.
ಹೇಳಬಾರ್ದು.
This is a different experience.
ನಾನು ಹೇಳಿದೆ ತದ್ವಿರುದ್ಧವಾಗಿ ಅಂತ.
ಅಲ್ಲ, this is a different experience.
ನಾವಿಲ್ಲಿ ಏನ್ ಹೇಳ್ತೇವೆ, ನಾ ಆ ಹಗರಣ ಮಾಡಿನಂದ್ರೆ ನೀ ಈ ಹಗರಣ ಹಗರಣ ಮಾಡಿಲ್ಲ, ಬರೀ ಇದೇ ಜಗಳ. ಜನರ ಪರ ವಿಚಾರ ಮಾಡ್ತಕ್ಕಂಥ ಮತ್ತು ಜನರನ್ನ ಉದ್ಧಾರ ಮಾಡ್ತಕ್ಕಂಥ ಚಿಂತನೆ ಈ ಸಭೆಯಲ್ಲಿ ಎಲ್ಲಿವರೆಗೂ ಆಗೋದಿಲ್ಲ, ಅಲ್ಲಿವರೆಗೂ ಕೂಡ ನಾವು ಆ ಅನುಭವ ಮಂಟಪಕ್ಕೆ ತಾವೇನು ಇವತ್ತು ಆ ಭಾವಚಿತ್ರವನ್ನ ಅಲ್ಲಿ ಹಾಕಿದಿರಿ, ಕಲ್ಪನೆ ಚಿತ್ರವನ್ನ ಮಾಡಿದಿರಿ, ಅದಕ್ಕೆ ನಿಜವಾದ ಗೌರವವನ್ನು ನಾವು ಕೊಡ್ತೇವೆ ಅನ್ನುವಂಥದ್ದಲ್ಲ. ಅದು ಆಗ್ಬೇಕು, ನಾವೆಲ್ಲರಲ್ಲಿ ಆಗ್ಬೇಕು. ಈ ಮಾತುಗಳನ್ನು ಹೇಳ್ತೇನೆ, ತಮಗೆ ಅಭಿನಂದಿಸ್ತೇನೆ, ಮುಖ್ಯಮಂತ್ರಿಯವರಿಗೆ ಅಭಿನಂದಿಸ್ತೇನೆ. ನಾವೆಲ್ಲರೂ ಕೂಡ ಅದನ್ನ ಪಾಲಿಸುವಂತ ಕೆಲಸ ನಾವೆಲ್ಲ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತೇನೆ.
Okay
ಆಮೇಲೆ ರಾಯರೆಡ್ಡಿ ಅವರು ಹೇಳಿದಂಥ ಮಾತಿಗೆ ನಾನು ಒಪ್ತೇನೆ. ಬಸವಣ್ಣವರು ಆಧ್ಯಾತ್ಮಿಕವಾದಂತಹ ಗುರು, ಆಧ್ಯಾತ್ಮ ಬೇರೆ, ಆದ್ರೆ ಸಾಮಾಜಿಕ ಚಿಂತನೆಯನ್ನು ಮಾಡ್ತಕ್ಕಂಥವ್ರಾಗಿದ್ರು. ಅವ್ರು ಈ ರೀತಿಯಾಗಿ ಆಶೀರ್ವಾದ ಮಾಡ್ತಕ್ಕಂಥ ಪೋಸ್ ಎಲ್ಲಿ ನಾನು ನೋಡಿಲ್ಲ,
okay
ಆಶೀರ್ವಾದ ಮಾಡುವಂತ ಪೋಸ್ ಎಲ್ಲಿ ನೋಡಿಲ್ಲ ನಾನು.
will change.
ಅದಕ್ಕೆ ದಯವಿಟ್ಟು ಆ ಭಾವಚಿತ್ರ ಸರಿಯಾಗಿ ಇಲ್ಲ ಅದು ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ಬೇರೆ ಕಲ್ಪನೆಯಿಂದ ಇರ್ತಕ್ಕಂಥದ್ದು, ಅವರ ವ್ಯಕ್ತಿತ್ವಕ್ಕೆ ಹೊಂದತಕ್ಕಂಥ ಕಲ್ಪನೆ ಇರುವಂತ, ನೀವು ವಚನ ಸಾಹಿತ್ಯವನ್ನು ಬರಿತಕ್ಕಂಥದ್ದು ಬೇಕಾದ್ರೆ ಇಟ್ಕೊಳ್ಳಿ. ಅವ್ರ ಮಹಾಜ್ಞಾನಿಗಳು ವಚನ ಸಾಹಿತ್ಯವನ್ನು ಬರಿತಕ್ಕಂಥ ಅದು
ಆಯ್ತು,
ಏ ಲಿಂಗು ಲಿಂಗು ಕೈಯಲ್ಲಿ ಲಿಂಗು ಲಿಂಗು ಕೈಯಲ್ಲಿ ಲಿಂಗು ಇಟ್ಕೊಳ್ತು ಕೊಡ್ರಿ.
ಏನಾರ ಒಂದು ಕಲ್ಪನಾ, we leave to you. ನಮ್ಮ ವಿವೇ ತಮ್ಮ ವಿವೇಚನೆಗೆ ಬಿಡ್ತೀವಿ, ತಮ್ಮ ವಿವೇಚನೆಗೆ ಬಿಡ್ತೀವಿ.
ಓಕೆ, ಆಯ್ತು
ಆ
ಆಯ್ತು. ಅದು ಇಲ್ಲಿ ಚರ್ಚೆ ಮಾಡೋ ನಿಮ್ಮನ್ನು ಫೋಟೋ ಕೊಡಿ, ಅದನ್ನು ನಾನು ನೋಡಿಕೊಂಡು ನಾನು ಮಾಡ್ತೇನೆ.
ಅದಕ್ಕೆ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಆಯ್ತು,
ಜಾತಿ ಪದ್ಧತಿಯನ್ನ ತೆಗಿತಕ್ಕಂಥದ್ದು ಅಧ್ಯಕ್ಷರೇ, ಜಾತಿ ಪದ್ಧತಿಯನ್ನು ತೆಗಿತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಆ ಮನಸ್ಸು ನಮ್ಮಲ್ಲಿ ಬರಬೇಕು.
ಓಕೆ.
ಆ ಮನಸ್ಸನ್ನ ನಾವು ಬಹಳ ವಿಚಾರ ಮಾಡಿ ಬದಲಾವಣೆ ಮಾಡಿಕೊಳ್ಳೋದ್ರ ಮುಖಾಂತರ ಸಮಾಜದಲ್ಲಿ ಈ ಏರು ಪೇರು ಅನ್ನುವಂಥ ಭಾವನೆಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಾಮಾಜಿಕ ನ್ಯಾಯವನ್ನು ಕೊಡಿಸೋದ್ರಲ್ಲಿ ತಮ್ಮ ಮಹತ್ವವಾದಂಥ ಪಾತ್ರವನ್ನ ನಾವೆಲ್ಲರೂ ವಹಿಸೋಣ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದುವೇ ಬಸವಣ್ಣಗೆ ಸಲ್ಲಿಸ್ತಕ್ಕಂಥ ಕೀರ್ತಿ, ಅನುಭವ ಮಂಟಪದಿಂದ ಕಲಿಯುವಂಥ ನಾಲ್ಕು ಪಾಠ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ.
ಎಸ್ ಕೆ ಪಾಟೀಲ್ ಅವರು ನೆಕ್ಸ್ಟ್, ಶಶಿಕಲಾ ಜೊಲ್ಲೆ ನೆಕ್ಸ್ಟ್.
ನಮಸ್ಕಾರ.
ಮೊದ್ಲಕ್ಕೆ ನಾವು ಕೇಳಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ, ಈಗೇನು ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ವಿರೋಧ ಪಕ್ಷದ ನಾಯಕರನ್ನು ಹಿಡ್ಕೊಂಡು ಎಲ್ಲ ಭಾಷಣಕಾರರು ತಮಗೆ ಅಭಿನಂದಿಸಿದರು. ಅವರ ಜೊತೆಗೆ ನಾನು ಧ್ವನಿಗೂಡಿಸಿ ನಿಮ್ಮ ಈ ವಿವೇಕಯುಕ್ತವಾಗಿರ್ತಕ್ಕಂಥ ಈ ನಿರ್ಣಯಕ್ಕೆ ಈ ಸದನವೇ ಅಭಿನಂದಿಸ್ತದೆ.
ಬಹಳಷ್ಟು ಚರ್ಚೆ ಮಾಡಿದ್ದೇವೆ. ಇದು ತೈಲ ಚಿತ್ರದ ಅನಾವರಣಗೊಳಿಸಿರ್ತಕ್ಕಂಥ ಸಂದರ್ಭ ಮಾತ್ರ ಅನ್ನೋದನ್ನು ನಾವು ನಿಗದಿಪಡಿಸಿಕೊಳ್ಳಿಲ್ಲ, ಮಿತಿಗೊಳಿಸಲಿಲ್ಲ. ಬಸವಣ್ಣವರ ತತ್ವ ಸಿದ್ಧಾಂತ ಸಮಾಜಕ್ಕೆ, ದೇಶಕ್ಕೆ ಬೇಕಾಗಿರ್ತಕ್ಕಂಥ ಅವರ ಪ್ರೇರಣೆ, ಸ್ಫೂರ್ತಿ ಎಲ್ಲದರ ಬಗ್ಗೆಯೂ ಸಹಿತ ನಾವು ಈ ಸಂದರ್ಭದಲ್ಲಿ ಮಾತನಾಡಿದ್ದೇವೆ. ನಾನು ದಾಖಲೆಗೆ ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಸವಣ್ಣವ್ರನ್ನ ಈಗ ಐವತ್ತು ವರ್ಷದ ಹಿಂದೆ ಇಷ್ಟು ಅವರು ಪ್ರಚಲಿತರು ಇದ್ದಿದ್ದಿಲ್ಲ, ಗೊತ್ತೂ ಇರಲಿಲ್ಲ. ನಾವು ನೆನಪು ಮಾಡ್ಕೊಳ್ಬೇಕು, ಫಗು ಹಳಕಟ್ಟಿಯವರು ಧಾರವಾಡ, ಬೆಳಗಾವಿ, ಬಿಜಾಪುರದ ಮೂಲಕ ಅವರೇನು ಕಾರ್ಯ ಮಾಡಿದರು, ಆ ಫಗು ಹಳಕಟ್ಟಿಯವರು ಬಸವಣ್ಣವರ ವಚನಗಳನ್ನು ಹೆಕ್ಕಿ ತೆಗೆದು, ಹುಡುಕಿ ತೆಗೆದು ಸಂಶೋಧನೆ ಮಾಡಿ ಬಸವಣ್ಣವರನ್ನು ಅತ್ಯಂತ ಸಮರ್ಪಕವಾಗಿ ಸಮಾಜಕ್ಕೆ ಅರ್ಪಿಸಿದವರು ಮಾನ್ಯ ಫಗು ಹಳಕಟ್ಟಿಯವರು. ಅವ್ರನ್ನ ನಾನು ನೆನಪು ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ನಾನು ಮುಂಜಾನೆ ಮಾತನಾಡುವಾಗ ಮಾನ್ಯ ಜಮೀರ್ ಅವ್ರಿಗೆ ಹೇಳ್ತಿದ್ದೆ, ನಾನು ಕರ್ನಾಟಕ ವಿಶ್ವವಿದ್ಯಾಲಯ ಬಸವಣ್ಣವ್ರನ್ನ ಜಗತ್ತಿಗೆ ಪರಿಚಯಿಸಿರ್ತಕ್ಕಂಥ ಒಂದು ಅತ್ಯಂತ ಶ್ರೇಷ್ಠ ಕಾರ್ಯ ಮಾಡಿರ್ತಕ್ಕಂಥ ವಿಶ್ವವಿದ್ಯಾಲಯ ಬಸವೇಶ್ವರ ಬಸವ ಅಧ್ಯಯನ ಪೀಠದ ಮುಖಾಂತರ ಸಾಕಷ್ಟು ಸಂಶೋಧನೆ ಮಾಡಿ ಕಲಬುರ್ಗಿ ಅವರಂಥವರು, ಆರ್ ಸಿ ಹಿರೇಮಠರಂಥವರು, ವೃಷಭೇಂದ್ರ ಸ್ವಾಮಿಯವರಂಥವರು, ಗಿರಡ್ಡಿ ಗೋವಿಂದರಾಜ್ ಅವರು, ಇವರೆಲ್ಲರೂ ಅದ್ಭುತವಾಗಿರ್ತಕ್ಕಂಥ ಸಂಶೋಧನೆಯ ಮುಖಾಂತರ ಬಸವಣ್ಣವರ ವಚನಗಳನ್ನು ಮನೆ ಮನೆಗೆ ಮನ ಮನಕ್ಕೆ ಮುಟ್ಟುವ ಹಾಗೆ ಇವತ್ತ ಪರಿಚಯಿಸಿದರು. ನೋಡ್ರಿ, ಇವತ್ತಿಗೂ ಬಸವಣ್ಣವರ ಬಗೆಗೆ ಅಥವಾ ಬಸವಣ್ಣವರ ಅನುಯಾಯಿ ಬಗೆಗೆ ವ್ಯತ್ಯಾಸಗಳಿರ್ಬೋದು, ಕಾಂಟ್ರಡಿಕ್ಷನ್ಸ್ ಇರ್ಬೋದು, ಆ ಸ್ವಾಮಿಗಳ ಬಗ್ಗೆ ಹೆಚ್ಚು ಕಡಿಮೆ ಮಾತುಗಳಿರ್ಬೋದು. ಆದರೆ ಬಸವಣ್ಣವರ ಬಗ್ಗೆ, ಬಸವಣ್ಣವರ ತತ್ವ ಸಿದ್ಧಾಂತದ ಬಗ್ಗೆ ಎಲ್ಲಿನೂ ಜಗತ್ತಿನೊಳಗೆ ನೀವು ಅಪಸ್ವರ ತಾವು ಕಾಣೋದಕ್ಕೆ ಸಿಗೋದಿಲ್ಲ. ನಮ್ಮ ಭಾರತದ ಸಂವಿಧಾನ ಹೆಂಗೆ ಅಪಸ್ವರ ಇಲ್ಲದೇ ಸರ್ವರಿಗೂ ಮಾನ್ಯವಾಗಿದೆ, ಹಾಗೆ ಜಗತ್ತಿನಲ್ಲಿ ಬಸವೇಶ್ವರರ ತತ್ವ ಸಿದ್ಧಾಂತಗಳು ಮಾನ್ಯವಾಗಿವೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಬಹುಶಃ ನಾವು ಭಾರತೀಯರು ಬಸವಣ್ಣವ್ರನ್ನ ಧಾರ್ಮಿಕ ನಾಯಕನನ್ನ ಮಾಡೋದಕ್ಕೇ ಹೆಚ್ಚು ಒತ್ತು ಕೊಟ್ಬಿಟ್ಟಿವಿ ನಾವು. We failed in that. We try to make him a religious leader. He was more a revolutionary, he was a social changer than a religious leader.
ಒಂದು ವೇಳೆ ನಾವು ಅವ್ರನ್ನ ಸಾಮಾಜಿಕ ಬದಲಾವಣೆಯ ಹರಿಕಾರದ ನಾಯಕನ ಮಾಡಿಬಿಟ್ಟಿದ್ರೆ ಜಗತ್ತಿನೊಳಗೆ ಬಸವಣ್ಣವ್ರಿಗಿಂತ ಎತ್ತರದವರಾಗ್ಲಿ ಮತ್ತೊಬ್ಬರಾಗ್ಲಿ ಇರೋದಕ್ಕೆ ಸಾಧ್ಯ ಇರಲಿಲ್ಲ. ಆ ರೀತಿಯ ವ್ಯಕ್ತಿತ್ವ ಬಸವಣ್ಣವ್ರದ್ದಾಗಿತ್ತು. ಅದು ಆರ್ಥಿಕ ಕ್ರಾಂತಿ ಇರಲಿ, ಧಾರ್ಮಿಕ ಕ್ರಾಂತಿ ಇರಲಿ, ಸಾಮಾಜಿಕ ಕ್ರಾಂತಿ ಇರಲಿ, ಈ ಎಲ್ಲದರಲ್ಲೂ ಸಹಿತ ಬಸವಣ್ಣವರ ಬಹುದೊಡ್ಡ ತ್ಯಾಗ ಇದೆ. ಬಸವಣ್ಣವರು ನಮಗೆ ಕೊಟ್ಟಿದ್ದು ಕೇವಲ ಇವನಾರವ ಇವನಾರವ ಅಂದೆನ್ಸದ್ರಯ್ಯ, ಇವ ನಮ್ಮವ ಇವ ನಮ್ಮವ. ಆದ್ರೆ ನಾವಿನ್ನೂ ಹೆಂಗೆ ಮಾಡ್ತೀವಿ ಏನು ಮಾಡ್ತೀವಿ ನಿಮ್ಗೆ ಗೊತ್ತೈತಿ. ನಾವಿನ್ನೂ ಉತ್ತರ ಕರ್ನಾಟಕದವರು ಒಂದು ಸ್ವಲ್ಪ ಚಲೋ, ನಾವು ನಾವು ಜಾತಿ ತೊಗೊಂಡು ತೊಗೊಂಡ ಮಾತಾಡಂಗಿಲ್ಲ. ಅಂದ್ರೆ ನಮ್ಮಲ್ಲಿ ಜಾತಿ ಇಲ್ಲ ಅಂತ ಅಲ್ಲ, ಈ ಹಳೆ ಮೈಸೂರು ಭಾಗಕ್ಕೆ ನಮಗೆ ಹೋಲಿಕೆ ಮಾಡಿದಾಗ ನಾವು ಸ್ವಲ್ಪ ಭಾಳ ಸೂಕ್ಷ್ಮವಾಗಿ, ಈಗ ಯಾರ ಪಂಚಮಸಾಲಿಯವ್ರು ಬಂದ್ರೆ ಅವಾಗ ನಾವು ಏ ಪಂಚಮಸಾಲಿ ನಾಯಕರಿವ ಅಂತ ಅನ್ನಂಗಿಲ್ಲ. ನಾವು ಇವು ಅವಂಗೆ ಹೇಳ್ಬೇಕಾಗಿರುತ್ತೆ, ನಾವು ಸಿ ಸಿ ಪಾಟೀಲ್ ಸಂಬಂಧಿಕರು ಇವರು ಅಂತ ಹೇಳ್ತೀವಿ, ಸೂಕ್ಷ್ಮವಾಗಿ ಹೇಳ್ತೀವಿ. ಇಲ್ಲ ನಿಮ್ಮ ಕಡೆ ಎಲ್ಲ ಏನು ಮಾಡ್ತೀರಿ ಕೃಷ್ಣರವ್ರೆ, ಇವ ಕುರುಬ ಸಮಾಜ, ಇವ ಇವ ಕುರುಬ ಸಮಾಜದ ನಾಯಕರಿ, ಇವ ಈ ಸಮಾಜದ ನಾಯಕರಿ, ಈ ಜಾತಿ ವಾಚಕವಾಗಿ ಏನು ಮಾತನಾಡೋದಿದೆ ಅದು ಸೂಕ್ತವಾದದ್ದಲ್ಲ. ಒಂದು ಅಲ್ಲ, ಬುದ್ಧಿವಂತರು ನಿಮ್ಮಲ್ಲೇ ಭಾರಿ ಬುದ್ಧಿವಂತರಿದ್ದೀರಿ. ಮತ್ತೆ ಹಳೆ ಮೈಸೂರು ಉತ್ತರ ಕರ್ನಾಟಕ ಬಿಟ್ಟು ನಾನು ಇಷ್ಟೇ ಅಪೇಕ್ಷೆ ಮಾಡ್ತೀನಿ, ಈ ಅನುಭವ ಮಂಟಪವನ್ನು ಹಾಕ್ಕೊಂಡ್ಮೇಲೆ ನಾವು ಬಸವಣ್ಣವರ ತತ್ವ ಸಿದ್ಧಾಂತದ ಬಗ್ಗೆ ಮಾತನಾಡಕ್ಕೆ ಹತ್ತಿದ ಮೇಲೆ ಈ ಜಾತಿವಾಚಕ ಶಬ್ದಗಳನ್ನು ಮಾಡೋದು, ಮಾತಾಡೋದು, ಒಬ್ಬರೊಬ್ಬರನ್ನ ಹಂಗೆ ಪರಿಚಯಿಸೋದು ನಾವು ನಿಲ್ಲಿಸಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಕರ್ತವ್ಯ ಪ್ರಜ್ಞೆಯಿಂದ ನಾವು ಆ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತೀನಿ. ಬಸವಣ್ಣವರು ನಮಗೆ ಭಾಳ ದೊಡ್ಡದು ಕೊಟ್ಟಿದ್ದು ಅಂದರೆ, ಕೊಡುಗೆ ಕೊಟ್ಟಿದ್ದು ಅಂದರೆ ಕಾಯಕ. ಈ ಕಾಯಕದ ಸಿದ್ಧಾಂತಗಳೇನದಾವು ಅವು ಭಾಳ ಎತ್ತರದ ವಿಚಾರ. ದಾಸೋಹ, ಮಾರ್ಕ್ಸ್ ಏನು ನಮಗೆ.